ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಿನ್ನೆ ಶುಕ್ರವಾರ ದಿವಸ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ವಿಚಿತ್ರ ವಿಲಕ್ಷಣ ಪ್ರಕರಣವೊಂದರ ವಿಚಾರಣೆ ನಡೆಯಿತು. ಈ ಪ್ರಕರಣವನ್ನು ನೀವು ಕೇಳಿದರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಯಾವ ಸ್ಥಿತಿಯಲ್ಲಿದೆ, ಎಷ್ಟು ಶೋಚನೀಯವಾಗಿದೆ ಅನ್ನೋದರ ಅರ್ಥ ನಿಮ್ಗಾಗತ್ತೆ, ನಿಜಕ್ಕೂ ಬೇಸರ ಆಗತ್ತೆ. ಅದಕ್ಕಿಂತ ಮುಂಚೆ ಒಂದು ಫೌಂಡೇಶನ್ ಹೇಳ್ಬಿಡ್ತೀನಿ. ಏನದು? ಈ ದೇಶದಲ್ಲಿ ಎರಡು ರೀತಿಯದಾದಂಥ ಮೋಡಸ್ ಆಪರಂಡಿ ನಡೆಯುತ್ತೆ. ಒಂದು ಟೂಲ್ ಕಿಟ್ ಗ್ಯಾಂಗ್, ಇನ್ನೊಂದು NGO gang. ಈ ಎರಡು ಗ್ಯಾಂಗಿನಲ್ಲಿ ವಕೀಲರಿಂದ ಹಿಡಿದು ಬುದ್ಧಿಜೀವಿಗಳಿಂದ ಹಿಡಿದು ಎಡಚರರಿಂದ ಹಿಡಿದು ಬ್ರೋಕರ್ಗಳಿಂದ, ಪೊಲಿಟಿಕಲ್ ಬ್ರೋಕರ್ಗಳಿಂದ ಹಿಡಿದು ಎಲ್ಲರೂ ಇರ್ತಾರೆ ಇದರಲ್ಲಿ. ಇವರ ಕೆಲಸ ಏನಪ್ಪ ಅಂದರೆ, ಹೇಗಾದರೂ ಮಾಡಿ ಯಾವುದಾದ್ರೂ ಒಂದು ಪ್ರಕರಣವನ್ನು ಹಿಡಿದು ಅದನ್ನು ತೆಗೆದುಕೊಂಡು ಕೋರ್ಟಿಗೆ ತೆಗೆದುಕೊಂಡು ಹೋಗೋದು. ತಮ್ಮದೇ ಟೀಮ್ನಲ್ಲಿರುವಂಥ ಒಬ್ಬ ವ್ಯಕ್ತಿ, ಒಬ್ಬ ಲಾಯರ್ ಆಗಿರ್ತಾನೆ, ಆತ ಈ ಕೇಸನ್ನು ನಡೆಸ್ತಾನೆ. ಒಂದಷ್ಟು ಜನ ಬುದ್ಧಿಜೀವಿಗಳು ಇದರ ಕುರಿತಾಗಿ ನರೇಟಿವನ್ನು ಸೃಷ್ಟಿ ಮಾಡ್ತಾರೆ, ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅದನ್ನು ಈ ದೇಶದಲ್ಲಿ ಈ ರೀತಿಯಾದಂಥ ಅರಾಜಕ ಸ್ಥಿತಿ ಇದೆ ಅನ್ನುವುದನ್ನು ಬಿಂಬಿಸುವ ಪ್ರಯತ್ನ ಮಾಡ್ತಾರೆ. ಪ್ರಕರಣ ನಕಲಿಯಾಗಿರುತ್ತೆ, ಆದರೆ 10 ವರ್ಷ, 15 ವರ್ಷ, 20 ವರ್ಷ ಇದೇ ರೀತಿಯದಾಗಿ ಆ ವಿಷಯವನ್ನು ಜೀವಂತವಾಗಿಡುವ ಮೂಲಕ ತಮ್ಮ ಬೇಳೆಯನ್ನು ಬೇಯಿಸ್ಕೊತಾರೆ ಮತ್ತು ತಮಗೆ ಬರಬೇಕಾದಂಥ ಫಂಡ್ಗಳನ್ನು ತೆಗೆದುಕೊಳ್ತಾ ಇರ್ತಾರೆ. ತೀಸ್ತಾ ಸೆತಲ್ವಾಡ್ ಪ್ರಕರಣವನ್ನೇ ನೋಡಿ ನಿಮ್ಗೆ ಅರ್ಥ ಆಗತ್ತೆ, ಯಾವ ರೀತಿಯದಾಗಿ ಮೋಡಸ್ ಆಪರಂಡಿ ನಡೆಯುತ್ತೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಅಡ್ವಾನ್ಸ್ ತಗೋತಾರೆ, ಪ್ರತಿ ಬಾರಿ ವಿಚಾರಣೆ ಇದ್ದಾಗ ದುಡ್ಡನ್ನು ಕಲೆಕ್ಟ್ ಮಾಡ್ತಾರೆ, ಅದಾದ ಮೇಲೆ ಇದರ ಕುರಿತು ಪತ್ರಿಕಾಗೋಷ್ಠಿಗಳನ್ನು ಮಾಡ್ತಾರೆ. ಒಂದು ಕಡೆ ಮೂರ್ತಿಭಂಜನ ಕೆಲಸ, ಮತ್ತೊಂದು ಕಡೆ ಉದರಾಭರಣ, ದುಡ್ಡನ್ನು ದೋಚುವ ಕೆಲಸ. ನರೇಂದ್ರ ಮೋದಿ ಬಂದು ಏನು ಮಾಡಿದರು? ಈ ರೀತಿಯ NGO ಗ್ಯಾಂಗ್ಗಳಿಗೆ ಕತ್ತರಿಯನ್ನು ಹಾಕಿದರು. ಇವರಿಗೆ ಬರಬಹುದಾದಂಥ ದುಡ್ಡಿನ ಎಲ್ಲ ಮಾರ್ಗಗಳನ್ನು ಬಂದ್ ಮಾಡಲಿಕ್ಕೆ ಶುರು ಮಾಡಿದರು. ನಕಲಿ ಕಂಪನಿಗಳಿಗೆ ಆಸ್ಪದ ಕೊಡಲಾರ್ದ ಹಾಗೆ ಮಾಡಿದರು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟನ್ನು ಇನ್ನಷ್ಟು ಹೆಚ್ಚು ಚುರುಕಾಗುವ ಹಾಗೆ ಮಾಡಿದರು. ಇದನ್ನು ಸಹಿಸಲಿಕ್ಕೆ ಯಾರಿಗೂ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ನರೇಂದ್ರ ಮೋದಿ ಯಾರಿಗೂ ಬೇಡ. ಈಗ ವಿಷಯಕ್ಕೆ ಬರ್ತೇನೆ, ಕೋರ್ಟ್ ವಿಷಯಕ್ಕೆ ಬರ್ತೇನೆ. JusticeBRGavai ಮತ್ತು JusticeSandipMehta ಇದ್ದಂಥ ಬೆಂಚು. ಆ ಬೆಂಚಿನಲ್ಲಿ ಒಂದು ಪ್ರಕರಣ ಬರುತ್ತೆ. ಏನು ಪ್ರಕರಣ? 2002ರಿಂದ 2006ರವರೆಗೂ ಗುಜರಾತಲ್ಲಿ ನಡೆದಂಥ ಎನ್ಕೌಂಟರ್ ಕುರಿತಾದಂಥ ವಿಚಾರಣೆ ನಡೆಯಬೇಕು. ಇವು ನಕಲಿ ಎನ್ಕೌಂಟರ್ ಆಗಿದ್ದಾವೆ. ಈ ನಕಲಿ ಎನ್ಕೌಂಟರ್ ಬಗ್ಗೆ ತನಿಖೆ ಆಗಬೇಕು. ಪ್ರಕರಣ ಯಾವುದು? 2002ರಿಂದ 2006ರ ಕುರಿತು. ಈಗ ಕೇಸು ಶುರುವಾಗಿದೆ ಮತ್ತೆ. ಏನು ಕೇಸು? ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ. ಕೇಸ್ ಹಾಕಿದವರು ಯಾರು? ಪ್ರಶಾಂತ್ ಭೂಷಣ್ ಅವರು ಕೇಸ್ ಹಾಕಿರೋದು. ಕೇಸ್ ಹಾಕಿಸಿದವರು ಯಾರು? ಅದು ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು. ಒಬ್ಬರು JavedAkhtar, ಇನ್ನೊಬ್ಬರು ಶಬನಮ್, ಮೂರನೇದು ವರ್ಗೀಸ್.
ಈ ಕೇಸನ್ನು ಹಾಕಿದ್ದು ಇವತ್ತೆಲ್ಲ 2007ರಲ್ಲಿ ಹಾಕಿದ ಕೇಸು. 2006ರಿಂದ 2002ರಿಂದ 2006 ನರೇಂದ್ರ ಮೋದಿ ಅವರು ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ ಪೊಲೀಸರು ದಬ್ಬಾಳಿಕೆ ಮಾಡಿದ್ದಾರೆ, 17 ಪ್ರಕರಣದಲ್ಲಿ ನಕಲಿ ಎನ್ಕೌಂಟರ್ ಮಾಡಿಸಿದ್ದಾರೆ ಅಂತ ಇವರು ಮೊಕದ್ದಮೆ ಹಾಕಿದ್ರು 2007ರಲ್ಲಿ. ನಾ ಹೇಳೋದು ಈಗ ಯಾಕೆ ಬಂತಿದ್ದು ಆಮೇಲೆ ಹೇಳ್ತೇನೆ. ಕೇಸ್ ಬರುತ್ತೆ, ಕೇಸ್ ಆದಮೇಲೆ ಕೋರ್ಟು ಏನು ಮಾಡುತ್ತೆ, ಒಬ್ಬ ರಿಟೈರ್ಡ್ ಜಸ್ಟಿಸನ್ನು ಹಾಕಿ ಇದ್ರ ಕುರಿತು ತನಿಖೆಯನ್ನು ನಡೆಸುವಂಥದ್ದು. ಇವ್ರ ತನಿಖೆಯನ್ನು ಎಷ್ಟು ದಿವಸ ನಡೆಸ್ತಾರೆ ರಿಟೈರ್ಡ್ ಜಸ್ಟಿಸು? 2019ರವರೆಗೂ ನಡೆಸ್ತಾರೆ. 2007ರಿಂದ 2019ರವರೆಗೂ, ಅಂದರೆ 12 ವರ್ಷಗಳ ಕಾಲ ಇವರು ಇದರ ಕುರಿತಾಗಿ ತನಿಖೆಯನ್ನು ನಡೆಸ್ತಾರೆ. ಅದಾದಮೇಲೆ ಒಂದು ಮುಚ್ಚಿದ ಲಕೋಟೆಯಲ್ಲಿ ತೆಗೆದುಕೊಂಡು ಹೋಗಿ ಅದರ ರಿಪೋರ್ಟನ್ನು ಕೊಡ್ತಾರೆ. ಕೊಟ್ಟಾದಮೇಲೆ ಅವರು ಅದರಲ್ಲಿ ಹೇಳ್ತಾರೆ, ಇಲ್ಲ, ಈ ಎನ್ಕೌಂಟರ್ ನಡೆದ್ರೆ 17ರಲ್ಲಿ 14 ಎನ್ಕೌಂಟರು ಅಸಲಿಯಾಗಿದ್ದಾವೆ, ಇದರಿಂದ ಯಾವುದೇ ದೋಷ ಕಾಣ್ತಾ ಇಲ್ಲ, 3 ಎನ್ಕೌಂಟರ್ ಬಗ್ಗೆ ನಮಗೆ ಅನುಮಾನ ಇದೆ, ಇದರ ಕುರಿತಾಗಿ ತನಿಖೆ ಆಗಬೇಕು, ಮತ್ತೆ ಮರು ತನಿಖೆ ಆಗಬೇಕು. ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಕೆಳಗಡೆ ಇಟ್ಕೊಂಡು ಕೂತ್ಕೋತಾರೆ ಅದನ್ನ. ಈಗ 2019 ಆಗಿದೆ, 2024 ಈಗ ಈ ಕೇಸ್ಗೆ ಜೀವ ಬಂದಿದೆ. ಅಲ್ಲಿಗೆ 2007ರಿಂದ 2024ರವರೆಗೂ 17 ವರ್ಷ ಆಯಿತು. ಈಗ ಯಾರು ಎನ್ಕೌಂಟರ್ ಮಾಡಿದ್ರು ಅವರು ರಿಟೈರ್ ಆಗಿ ಹೋಗ್ಬಿಟ್ಟಿರ್ತಾರೆ. ಕೇಸ್ ಹಾಕಿದ ಒಬ್ಬ ವ್ಯಕ್ತಿಯಲ್ಲಿ ಒಬ್ಬ ಸತ್ತೋಗ್ಬಿಟ್ಟ, ಯಾರು? ವರ್ಗೀಸ್. ಉಳಿದವರಿಬ್ಬರು ಶಬನಮ್ಮು, JavedAkhtar. ಇವರಿಬ್ಬರು ಎಲ್ಲಿ? ಅವರು ಗುಜರಾತ್ಗೂ ಇವ್ರಿಗೆ ಏನು ಸಂಬಂಧ? JavedAkhtar ಮುಂಬೈನಲ್ಲಿದ್ದಾರೆ, ಶಬನಮ್ is in Delhi. ಇವರು ಗುಜರಾತಿನಲ್ಲಿ ನಡೆದಂಥ ದಂಗೆ ನಕ್ಕ ಎನ್ಕೌಂಟರ್ ಬಗ್ಗೆ ಇವರು ಕೇಸ್ ಹಾಕ್ತಾರೆ, ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಅಂತಾರೆ. ಇವ್ರಿಗೂ ಈ ಕೇಸ್ಗೂ ಏನು ಸಂಬಂಧ ಅನ್ನುವಂಥ ಪ್ರಶ್ನೆ. ಅಲ್ಲಿ TusharMehta ಇರ್ತಾರೆ, ಸಾಲಿಸಿಟರ್ ಜನರಲ್. ಅವ್ರು ಕೇಳ್ತಾರೆ, ಮೊದಲನೇದಾಗಿ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಅಂತ ಈ ಪ್ರಕರಣವನ್ನು ನೀವು ಹೇಗೆ ತೆಗೆದುಕೊಳ್ಳುತ್ತೀರಿ, ಹೇಗೆ ಅನ್ನೋದನ್ನು ನಮಗೆ ಎಕ್ಸ್ಪ್ಲೇನ್ ಮಾಡಿ. ನಿಮಗೂ ಈ ಕೇಸ್ಗೂ ಏನು ಸಂಬಂಧ, ಎರಡನೇದಾಗಿ ನಮಗೆ ಹೇಳಿ. ಕೋರ್ಟು ಇದನ್ನು ಕೇಳಿಸ್ಕೊಳ್ಳುತ್ತೆ. ಕೇಳಿಸ್ಕೊಂಡು 15 ದಿವಸದ ನಂತರ ಇದನ್ನು ವಿಚಾರಣೆಗೆ ತೆಗೆದುಕೊಳ್ಳೋಣ, 2 ವಾರದ ನಂತರ ಅಂಥೇಳಿ ಕೇಸನ್ನು ಮುಂದೂಡಲಾಗತ್ತೆ. ಪ್ರಶ್ನೆ ಇರೋದೇನೆಂದರೆ, 2 ವಾರದ ನಂತರ ಏನಾಗತ್ತೆ ಅನ್ನೋದು ಪ್ರಶ್ನೆ ಅಲ್ಲ. ಆದರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹೇಗೆ ಲೋಪಗಳಿದ್ದಾವೆ, ಇದನ್ನು ಹೇಗೆ ಈ ಮೋಡಸ್ ಆಪರೆಂಡಿ ಕೇಸ್ಗಳು, ಟೂಲ್ ಕಿಟ್ ಗ್ಯಾಂಗ್ಗಳು ಯಾವ ರೀತಿ ಬಳಸ್ಕೋತಾರೆ ಇದನ್ನು ಅನ್ನೋದನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗಿದೆ. ಈ ಮಧ್ಯೆ ಬಿಲ್ಕಿಸ್ ಬಾನು ಕೇಸು ಇದೇ ಸಂದರ್ಭದಲ್ಲಿ ಬಂತು, ಅದೇ ಕೋರ್ಟಲ್ಲಿ. ಏನಂತ, ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ 11 ಜನ ಆರೋಪಿಗಳನ್ನು ಗುಜರಾತ್ ಸರ್ಕಾರ ಬಿಟ್ಬಿಟ್ಟಿದೆ. ಅದರ ಕುರಿತಾಗಿ ಸ್ವಲ್ಪ ಸುಪ್ರೀಂ ಕೋರ್ಟು ತಪರಾಕಿ ಹಾಕಿತ್ತು, ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಕೋರ್ಟ್ ಏನು ಹೇಳಿತ್ತು, ಅಲ್ಲಿ ತಾಂತ್ರಿಕ ವಿಚಾರ ಬರುತ್ತೆ. ಭಾಳ ಜನ ಏನು ತಿಳ್ಕೊಂಡಿದ್ದಾರೆ, ಅದು ಗುಜರಾತ್ ಸರ್ಕಾರ ಮಾಡಿದ ತಪ್ಪು ಅನ್ನುವಂಥ ರೀತಿಯಲ್ಲಿ ಎಲ್ಲರೂ ಅದನ್ನು ಎಡಚರರು ಬಳಸ್ಕೊಂಡ್ರು. 11 ಜನ ಆರೋಪಿಗಳನ್ನ ಬಿಟ್ಬಿಟ್ಟಿದೆ, ಇವರು ಜೈಲು ಶಿಕ್ಷೆಯನ್ನು ರಿಯಾಯಿತಿ ತೋರಿಸಿದೆ, ಬಿಟ್ಬಿಟ್ಟಿದೆ ಅಂತ. ಪ್ರಶ್ನೆ ಅದಲ್ಲ. ಇದರ ತನಿಖೆ ನಡೆದದ್ದು ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರ ಸರ್ಕಾರಕ್ಕೆ ಈ ರೀತಿ ರಿಯಾಯಿತಿ ವಿನಾಯಿತಿಯನ್ನು ಕೊಡುವಂಥ ಅಧಿಕಾರವಿದೆ ವಿನಃ ಗುಜರಾತ್ ಸರ್ಕಾರ ಈ ರೀತಿ ಕೊಡಲಿಕ್ಕೆ ಆಗೋದಿಲ್ಲ.
ತಾಂತ್ರಿಕವಾದ, it's a technical point. ಇವತ್ತು ಅವರು ಬಿಲ್ಕಿಸ್ ಬಾನು ಪ್ರಕರಣದಲ್ಲಿದ್ದಂಥ 11 ಆರೋಪಿಗಳು ಕೋರ್ಟಿಗೆ ಶರಣಾದರು. ಶರಣಾಗಿ ನಾವು ವಾಪಸ್ ಜೈಲಿಗೆ ಹೋಗ್ಲಿಕ್ಕೆ ತಯಾರಿದ್ದೀವಿ, ನಮಗೆ ಸ್ವಲ್ಪ ಒಂದು ವಾರ 15 ದಿವಸಗಳ ಕಾಲಾವಕಾಶವನ್ನು ಕೊಡಿ. ಈ ಕೇಸ್ನಲ್ಲಿ ಕೋರ್ಟ್ ಹೇಳುತ್ತೆ ನಿಮಗೆ ಸಮಯವನ್ನು ಕೊಡಲಿಕ್ಕೆ ಆಗೋದಿಲ್ಲ. ಒಂದು ಕೇಸು 17 ವರ್ಷ ಹಳೆಯದು, ಅದು ಇನ್ನೂ ಮತ್ತೆ ಮರುಜೀವ ಬರ್ತಾ ಇದೆ. ಮತ್ತೊಂದು ಸ್ವತಃ ಶರಣಾಗತಿ ಆಗಿದ್ದಾರೆ, ಸ್ವತಃ ಸರ್ಕಾರವೇ ಅವ್ರಿಗೆ ವಿನಾಯಿತಿ ತೋರಿಸಿ ಹೊರ ಕಡೆ ಕಳಿಸಿರೋದು, ವಾಪಸ್ ಹಾಕಿ ಅಂತ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ಹೇಳಿದಂಥ ಸಂದರ್ಭದಲ್ಲಿ ಅವರು ಸಮಯವನ್ನು ಕೇಳ್ತಾ ಇದ್ದಾರೆ, ಆದರೆ ಅವರಿಗೆ ಸಮಯ ಕೊಡೋದಿಲ್ಲ ಅನ್ನತ್ತೆ ಕೋರ್ಟು. ಇದೇ ಕೋರ್ಟಿನ ವ್ಯವಸ್ಥೆ. ಲಾಲು ಯಾದವ್ ಮೇವು ಹಗರಣದಲ್ಲಿ ಜೈಲಿನಲ್ಲಿದ್ದಾರೆ, ಆದರೆ ಅವರು ಅನಾರೋಗ್ಯದ ಕಾರಣ ತೋರಿಸಿ ಹೊರಗಡೆ ಬರ್ತಾರೆ. ಅವ್ರದ್ದು ಸಿಂಗಪುರ್ನಲ್ಲಿ ಡಯಾಲಿಸಿಸ್ ಆಗತ್ತೆ, ಅದಾದಮೇಲೆ ಅವರ ಮೂತ್ರಪಿಂಡದ ಕಸಿ ಆಗತ್ತೆ, ಅದಾದಮೇಲೆ ಹುಷಾರಾಗ್ತಾರೆ, ಅದಾದಮೇಲೆ ಅವರು ಚಂಪಾರಣ್ಯ ಮಟನ್ ಬಿರಿಯಾನಿ ಮಾಡ್ತಾರೆ, ಸಭೆಗಳಲ್ಲಿ ಪಾಲ್ಗೊಳ್ತಾರೆ. ಆದರೆ ಅವರು ಅನಾರೋಗ್ಯದಿಂದ ಇದನ್ನ ಅಂತ ಕೋರ್ಟ್ಗೆ ಹೇಳಿದ್ದನ್ನು ಕೋರ್ಟ್ ಒಪ್ಕೊಳ್ಳುತ್ತೆ. ಇವತ್ತಿಗೂ ಹೊರಗಡೆ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ, ಅವ್ರಿಗೆ ಯಾವುದೇ ರೀತಿಯಾದಂಥ ಈ ರೀತಿಯ ಕಾನೂನು ಕಟ್ಟಳೆಗಳಿಲ್ಲ. ಇದು ಭಾರತ ದೇಶದ ನ್ಯಾಯಾಂಗ ವ್ಯವಸ್ಥೆ. ನಾನು ಇದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡಬೇಕಾಗಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.